ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಬರ ಪರಿಸ್ಥಿತಿ ನಿರ್ವಹಣೆಯನ್ನ ಮಾಡಲು ಸರ್ಕಾರ ವಿಫಲವಾಗಿದೆ. ಅಂದಾಜು ಎಪ್ಪತ್ತು ಲಕ್ಷ ರೈತರಿಗೆ ಈಗ ಬಿಡುಗಡೆ ಮಾಡಿರುವ ಮೊದಲನೆಯ ಕಂತಿನ ಒಂದೂರ ಐದು ಕೋಟಿ ರೂಪಾಯಿ ಹಣವನ್ನು ರೈತರ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡಬೇಕಾಗುತ್ತದೆ. ಈ ಕುರಿತು ಹೊಸ ಅಪ್ಡೇಟ್ ರೈತರಿಗೆ ತಿಳಿದು ಬಂದಿದ್ದು, ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಬರ ಪರಿಸ್ಥಿತಿ ನಿರ್ವಹಣೆ ಮಾಡುವುದರಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ ಎಂದು ಪ್ರತಿಪಕ್ಷಗಳು ಆರೋಪವನ್ನ ಮಾಡುತ್ತಿದ್ದಾರೆ. ಹೌದು, ಅಂದಾಜು ಎಪ್ಪತ್ತು ಲಕ್ಷ ರೈತರಿಗೆ ಈಗ ಹಣವನ್ನ ಬಿಡುಗಡೆ ಮಾಡಬೇಕಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಐದರಂದು ಆದೇಶವನ್ನ ಹೊರಡಿಸಿರುವ ಕಂದಾಯ ಇಲಾಖೆ ಎಪ್ಪತ್ತು ಲಕ್ಷ ರೈತರಿಗೆ ಒಂದೂರ ಐದು ಕೋಟಿ ರೂಪಾಯಿ ಬಿಡುಗಡೆಯನ್ನ ಮಾಡಿದೆ. ಈ ಒಂದು ಹಣವನ್ನ ರೈತರ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡಲು ಈಗ ಕಂದಾಯ ಇಲಾಖೆ ಮತ್ತೊಂದು ಮಾಹಿತಿ ತಿಳಿಸಿದೆ. ಹೌದು, ರೈತರ ಖಾತೆಗೆ ಈ ಹಣವನ್ನ ಜಮೆ ಮಾಡಲು ಇಲಾಖೆಯ ಜಂಟಿ ಕಾರ್ಯನಿರ್ದೇಶಕದಿಂದ ಅಧಿಕಾರಿಗಳ ಕೊರತೆ ಇದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಹೌದು, ರೈತರ ಖಾತೆಗೆ ಹಣವನ್ನ ವರ್ಗಾವಣೆ ಮಾಡಲು ಅಧಿಕಾರಿಗಳ ಕೊರತೆ ಇದೆ ಎಂದು ತಿಳಿದು ಬಂದಿದೆ. ಹೌದು, ಕಂದಾಯ ಇಲಾಖೆಯಿಂದ ಕಾರ್ಯದರ್ಶಿಯವರು ಈಗ ಹೊಸ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಸಿಬ್ಬಂದಿಗಳ ಕೊರತೆ ಇದೆ ಎಂಬ ಅಂಶ ಈಗ ತಿಳಿದು ಬಂದಿದೆ. ಈಗ ಬಿಡುಗಡೆ ಮಾಡಿರುವ ಒಂದೂರ ಐದು ಕೋಟಿ ರೂಪಾಯಿ ಹಣವನ್ನ ಎಪ್ಪತ್ತು ಲಕ್ಷ ರೈತರ ಬ್ಯಾಂಕ್ ಖಾತೆಗೆ ಜಮೆಯನ್ನ ಮಾಡಬೇಕಾಗುತ್ತದೆ.
ಹೌದು.
ಡಿಬಿಟಿ ಮುಖಾಂತರ ರೈತರ ಬ್ಯಾಂಕ್ ಖಾತೆಗೆ ಹಣವನ್ನ ಸೂಕ್ತವಾಗಿ ಜಮೆಯನ್ನ ಮಾಡಲು ಸೂಕ್ತ ಸಿಬ್ಬಂದಿಗಳ ಅಗತ್ಯವಿತ್ತು. ಈಗ ಸಿಬ್ಬಂದಿಗಳ ಕೊರತೆ ಉಂಟಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೀಗಾಗಿ ಈಗ ಬಿಡುಗಡೆ ಮಾಡಿರುವ ಒಂದೂರ ಐದು ಕೋಟಿ ರೂಪಾಯಿಯು ಕೂಡ ರೈತರಿಗೆ ಇನ್ನು ಒಂದು ವಾರದಲ್ಲಿ ಜಮೆಯಾಗುವ ಸಾಧ್ಯತೆ ಇದೆ. ಇದು ಕೂಡ ತಡವಾಗಿ ಜಮೆಯಾಗಬಹುದು ಎಂಬ ಮಾಹಿತಿ ತಿಳಿದು ಬಂದಿದೆ. ಈ ಒಂದು ಕಾರಣದಿಂದಾಗಿ ರೈತರು ಈಗ ಮತ್ತೆ ಆಕ್ರೋಶವನ್ನ ವ್ಯಕ್ತಪಡಿಸಲಿದ್ದಾರೆ. ಕೇಂದ್ರ ಸರ್ಕಾರದ ಅನುದಾನದ ಪ್ರಕಾರ ರೈತರಿಗೆ ಹಣವನ್ನ ಬಿಡುಗಡೆ ಮಾಡಬೇಕು. ಕೇವಲ ಎರಡು ಸಾವಿರ ರೂಪಾಯಿ ಎದಕ್ಕೂ ಕೂಡ ಸಾಲುವುದಿಲ್ಲ ಎಂದು ರೈತರು ಈಗ ಮತ್ತೆ ಹೋರಾಟವನ್ನ ಮಾಡಲಿದ್ದಾರೆ. ಬರೀ ರಾಜ್ಯ ಸರ್ಕಾರ ಒಂದೂರ ಐದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದಲ್ಲಿ ಕುಡಿಯುವ ನೀರಿಗೂ ಕೂಡ ಇದು ಸಾಲುವುದಿಲ್ಲ ಎಂದು ರೈತರು ದೊಡ್ಡ ಹೋರಾಟವನ್ನ ನಡೆಸಲಿದ್ದಾರೆ.
ಒಟ್ಟಿನಲ್ಲಿ.
ಒಟ್ಟಿನಲ್ಲಿ ಬರ ಪರಿಹಾರದ ಕುರಿತು ಈಗ ಈ ಮಾಹಿತಿ ತಿಳಿದು ಬಂದಿದೆ. ಎಪ್ಪತ್ತು ಲಕ್ಷ ರೈತರ ಬ್ಯಾಂಕ್ ಖಾತೆಗೆ ಸರ್ಕಾರ ಈಗ ಒಂದೂರ ಐದು ಕೋಟಿ ರೂಪಾಯಿ ಹೇಗೆ ಜಮೆ ಮಾಡುತ್ತದೆ ಸಿಬ್ಬಂದಿಗಳ ಕೊರತೆಯ ಜೊತೆಗೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮತ್ತೆ ಹೊಸ ಅಪ್ಡೇಟ್ ನಿಮಗೆ ಕೊಡುತ್ತೇನೆ. ಧನ್ಯವಾದ.